Hi hello friends, MP cooking vlogs ಸ್ವಾಗತ. ನಾನಿವತ್ತು ಮನೆಯಲ್ಲಿರೋಂತಹ ಇಂಗ್ರೀಡಿಯೆಂಟ್ಸ್ ಬಳಸ್ಕೊಂಡು ಯಾವ ರೀತಿ ಬಟರ್ ನಾನ್ ತಂದೂರಿ ರೋಟಿನ ಮಾಡೋದಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡೋಣ ಬನ್ನಿ. ಇದು ತುಂಬಾ ರುಚಿಕರವಾಗಿರುತ್ತೆ, ಹಾಗೆ ಮಾಡೋಕ್ಕೆ ಕೂಡ ತುಂಬಾ ಸುಲಭ. ಒಂದು ಪಾತ್ರೆಗೆ 1 ಕಪ್ ಮೈದಾ ಹಿಟ್ಟು, 1 ಕಪ್ ಗೋಧಿ ಹಿಟ್ಟು, 1 ಸ್ಪೂನ್ ಸಕ್ಕರೆ. ಸಕ್ಕರೆ ಹಾಕೋದ್ರಿಂದ ಇದ್ರ ಕಲರ್ ತುಂಬ ಚೆನ್ನಾಗಿರುತ್ತೆ. ಅಡುಗೆ ಸೋಡಾ, 1 ಸ್ಪೂನ್ ತುಪ್ಪ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು 4 ಸ್ಪೂನ್ ಗಟ್ಟಿ ಮೊಸರನ್ನ ಸೇರಿಸ್ಕೊತಾ ಇದ್ದೀನಿ. ಹುಳಿ ಮೊಸರು ಹಾಕ್ಕೋಬೇಡಿ, ಸಿಹಿ ಮೊಸರು ಹಾಕ್ಕೊಳ್ಳಿ. ಈ ತಂದೂರಿ ರೋಟಿ ಮಾಡೋದು ಯಾವುದೇ ರೀತಿ ಕಷ್ಟದ ಕೆಲಸ ಅಲ್ಲ, ಬೇಗ ಮಾಡ್ಬೋದು. ಇದಕ್ಕೆ ನಾನು ಬೇಕಿಂಗ್ ಸೋಡಾ ಕೂಡ ಹಾಕೋತಾ ಇದ್ದೀನಿ. ಇವಾಗ ಸ್ವಲ್ಪ ಉಗುರು ಬೆಚ್ಚಗಿರೋ ನೀರಲ್ಲಿ ಈ ರೀತಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾನು ಈ ರೀತಿ ಮಿಕ್ಸ್ ಮಾಡಿಕೊಂಡು ಉಂಡೆ ಮಾಡ್ಕೊಂಡಿದ್ದೀನಿ. ಇದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೀಟಾಗಿ ನಾದ್ಕೋಬೇಕು. ನಾವು ಎಷ್ಟು ಚೆನ್ನಾಗಿ ನಾದ್ಕೋತೀವೋ ಅಷ್ಟು ಚೆನ್ನಾಗಿ ತಂದೂರಿ ರೋಟಿ ಬರುತ್ತೆ. ಈ ರೀತಿ ಮೇಲೆ ಮೇಲೆ ಎಣ್ಣೆ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ನಾದ್ಕೋಬೇಕು. ಇವಾಗ ಒಂದು ಪಾತ್ರೆ ತಗೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಈ ರೀತಿ ಸವರ್ಕೋತಾ ಇದ್ದೀನಿ. ಇವಾಗ ಕಲಸಿರೋಂಥ ಹಿಟ್ಟನ್ನ ಇದ್ರೊಳಗಡೆ ಹಾಕ್ತಾ ಇದ್ದೀನಿ. ಯಾಕಂದರೆ ಇದು ಸ್ವಲ್ಪ ರೆಸ್ಟಲ್ಲಿಡಬೇಕು. ಇದನ್ನ ಒಂದು 2 ಅವರ್ಸ್ ಕ್ಲೋಸ್ ಮಾಡಿ ರೆಸ್ಟಲ್ಲಿ ಇಡ್ತೀನಿ, ಯಾಕಂದರೆ ಹಿಟ್ಟು ಫಾರ್ಮೇಟ್ ಆಗಬೇಕು, ಅದಕ್ಕೋಸ್ಕರ. ಇವಾಗ ನೀವೇ ನೋಡ್ಬೋದು, ಹಿಟ್ಟು ಕೂಡ ಜಾಸ್ತಿಯಾಗಿದೆ, ಚೆನ್ನಾಗಿ ಬಂದಿದೆ ಕೂಡ. ಈ ರೀತಿ ಹಿಟ್ಟು ಕೂಡ ಜಾಸ್ತಿ ಆಗಬೇಕು. ಆ ರೀತಿ ನಾವು ಇದನ್ನು ಒಂದು 2 ಅವರ್ ರೆಸ್ಟಲ್ಲಿ ಇಡಬೇಕು. ಈ ರೀತಿ ನಾದ್ಕೊಂಡು ಉಂಡೆ ಕಟ್ಟೋ ರೀತಿ ಮಾಡ್ಕೋಬೇಕು. ನಾವು ಎಷ್ಟು ಚೆನ್ನಾಗಿ ನಾದ್ಕೋತೀವೋ ಅಷ್ಟು ಚೆನ್ನಾಗಿ ತಂದೂರಿ ರೋಟಿ ಬರುತ್ತೆ. ಇವಾಗ ಈ ರೀತಿ ದಪ್ಪ ದಪ್ಪದಾಗಿ ಉಂಡೆ ಮಾಡಿಕೊಂಡು ಈ ರೀತಿ ನಾನು ಲಟ್ಟಿಸ್ಕೋತಾ ಇದ್ದೀನಿ. ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪ್ ನೀವು ಲಟ್ಟಿಸ್ಕೋಬೋದು. ನಾನಿಲ್ಲಿ ಓವಲ್ ಶೇಪ್ ಲಟ್ಟಿಸ್ಕೋತಾ ಇದ್ದೀನಿ. ನೀವು ಬೇಕಿದ್ರೆ ರೌಂಡು, ಟ್ರಯಾಂಗಲು ಇಲ್ಲ ಓವಲ್ ಶೇಪಲ್ಲೂ ಕೂಡ ಮಾಡ್ಕೋಬೋದು. ಈ ರೀತಿ ನಾನು ಕೂಡ ಲಟ್ಟಿಸ್ಕೋತಾ ಇದ್ದೀನಿ. ನಾನು ಇದನ್ನು ಒಂದು 4 ಜನಕ್ಕೆ ಮಾಡ್ತಾ ಇದ್ದೀನಿ. ನೀವು ಜಾಸ್ತಿ ಜನಕ್ಕೆ ಮಾಡೋದವ್ರೆ ಈ ಇಂಗ್ರೀಡಿಯೆಂಟ್ಸ್ಗಳನ್ನ ಜಾಸ್ತಿ ಹಾಕ್ಕೋಬೇಕು. ಈ ರೀತಿ ನಾನು ಸ್ವಲ್ಪ ದಪ್ಪ ದಪ್ಪದಾಗಿ ಲಟ್ಟಿಸ್ಕೊತಾ ಇದ್ದೀನಿ, ತೆಳ್ಳು ಲಟ್ಟಿಸ್ಕೋಬೇಡಿ. ಇವಾಗ ಇದಕ್ಕೆ ನಾನು ಬಿಳಿ ಎಳ್ಳನ್ನು ಹಾಕೋತಾ ಇದ್ದೀನಿ. ನೀವು ಬೇಕಿದ್ರೆ ಕಪ್ಪು ಎಳ್ಳು ಕೂಡ ಹಾಕೋಬೋದು. ಇದ್ರ ಮೇಲೆ ನಾನು ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕೋತಾ ಇದ್ದೀನಿ. ಇವಾಗ ಮೇಲೆ ಈ ಥರ ಲಟ್ಟಿಸ್ಕೊತಾ ಇದ್ದೀನಿ.
ಇವಾಗ ಇದನ್ನು ಈ ರೀತಿ ನೀರೆಲ್ಲ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಈ ರೀತಿ ನೀರನ್ನ ನೀಟಾಗಿ ಅಪ್ಲೈ ಮಾಡ್ಕೋಬೇಕು. ಇವಾಗ ಹೆಂಚು ಕೂಡ ಕಾಯ್ದಿದೆ, ಅದರ ಮೇಲೆ ಈ ರೀತಿ ನಾನು ಹಾಕ್ತಾ ಇದ್ದೀನಿ. ಇದನ್ನು ನೀರಿನ ಭಾಗನ ತಿರುಗಿಸಿ ಹಾಕೋಬೇಕು. ನೋಡಿ, ನೀವೇ ನೋಡ್ತಿರ್ಬೋದು, ಈ ರೀತಿ ಬಬಲ್ಸ್ ಬರುತ್ತೆ. ಇವಾಗ ಇದನ್ನು ನಾನು ಹೆಂಚನ್ನ ತಿರುಗಿಸಿ ಈ ರೀತಿ ಬೇಯಿಸ್ಕೊತಾ ಇದ್ದೀನಿ. ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ನಾನು ಇದ್ರ ಮೇಲೆ ತುಪ್ಪನ ಸವರ್ಕೋತಾ ಇದ್ದೀನಿ. ತುಪ್ಪ ಸವರಿದ ಮೇಲೆ ಇದಕ್ಕೆ ತುಂಬಾ ಒಂದು ಕಲರ್ ಬರುತ್ತೆ, ನೀವೇ ನೋಡ್ತಿರ್ಬೋದು. ಇವಾಗ ಇದನ್ನು ಚಟ್ನಿ, ಪಲ್ಯ ಯಾವುದ್ರಲ್ಲಿ ಬೇಕಾದ್ರೂ ನೀವು ತಿನ್ಬೋದು. ತಂದೂರಿ ರೋಟಿನ ತಿನ್ಬೇಕಂತ ಹೋಟೆಲ್ಗೆ, ರೆಸ್ಟೋರೆಂಟ್ಗೆ ಹೋಗಬೇಕಾಗಿಲ್ಲ. ಈ ರೀತಿ ಹೆಲ್ದಿಯಾಗಿರೋಂತಹ ತಂದೂರಿ ರೋಟಿನ ಮನೆಯಲ್ಲೇ ಮಾಡ್ಕೊ ತಿನ್ಬೋದು. ನನ್ನ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ, ಕಮೆಂಟ್ಸ್ ಕೂಡ ಹಾಕಿ. ಪಕ್ಕದಲ್ಲೇ ಕಾಣೋಂಥ ಬೆಲ್ ಐಕನ್ನು ಕೂಡ ಪ್ರೆಸ್ ಮಾಡಿ. ನಾನು ಮಾಡುವಂಥ ಅಡುಗೆ ಎಲ್ಲ ಮಾಹಿತಿ ಕೂಡ ನಿಮಗೆ ಬರುತ್ತೆ. Thank you.